ಕೋಟಿ ಅಭಿವೃದ್ಧಿಗಿದೆ. ಅದರಲ್ಲಿ 24.1% ಅನ್ನ ಅವ್ರಿಗೋಸ್ಕರ ತೆಗೆದಿಡಬೇಕು. ಅದನ್ನು ಕಡ್ಡಾಯ ಮಾಡಿದವರು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ದಲಿತರ ಬಗ್ಗೆ ಬರೀ ಮೊಸಳೆ ಕಣ್ಣೀರು ಸುರಿಸಿದ್ರೆ ಸಾಲದು. ದಲಿತರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಒಂದ್ಸಾರಿ ಅಂತಂದ್ರೆ, ನಮಗೆ ರಾಜಕೀಯ ಸ್ವಾತಂತ್ರ್ಯ ಬಂದಿದೆ, ರಾಜಕೀಯ ಸ್ವಾತಂತ್ರ್ಯಕ್ಕೆ ಅದು ಸಾರ್ಥಕ ಆಗ್ಬೇಕಾದ್ರೆ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ದಲಿತರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲದ್ರೆ ಆಗಲ್ಲ. ಇನ್ನೂ ಒಂದು ಮಾತು ಹೇಳಿದ್ರು ನಿಮಗೆ ಜ್ಞಾಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. 1949 1949 ನವೆಂಬರ್ 25ನೇ ತಾರೀಕು, 25 ನವೆಂಬರ್ 1949 ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನವನ್ನು ಅಂಗೀಕಾರಕ್ಕೆ ಮಂಡಿಸಿ ಒಂದು ಭಾಷಣ ಮಾಡಿದ್ದಾರೆ. ಏನಂತ ಭಾಷಣ ಮಾಡಿದ್ದಾರೆ ಅಂತಂದ್ರೆ, ಜನವರಿ 25 ಅಲ್ಲ 26, ಜನವರಿ 26 1950ನೇ ಇಸ್ವಿಗೆ ಸಂವಿಧಾನ ಜಾರಿ ಆಗ್ತದೆ. ಅಷ್ಟೊತ್ತು ಕಾಲೇ ತೀರ್ಮಾನ ಆಗ್ಬಿಟ್ಟಿದೆ ಯಾವತ್ತಿನಿಂದ ಜಾರಿ ಆಗೋದು ಅಂತ. ಜನವರಿ 26 1950ನೇ ಇಸ್ವಿಯಿಂದ ಸಂವಿಧಾನ ಜಾರಿಗೆ ಬರ್ತದೆ. ನಾವು ಎಲ್ಲರೂ ಕೂಡ ವೈವಿಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೆ. ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಅಸಮಾನತೆ ಇದೆ. ರಾಜಕೀಯ ಸ್ವಾತಂತ್ರ್ಯ 1947 ಆಗಸ್ಟ್ 15ನೇ ತಾರೀಕು ಬಂದ್ಬಿಟ್ಟದೆ.
ನಾವು ಡೆಮಾಕ್ರಸಿನ ಒಪ್ಕೊಂಡಿದ್ದೀವಿ, ಡೆಮಾಕ್ರಸಿ ಒಪ್ಕೊಂಡಿದ್ದೀವಿ. ಅವ್ರು ಎಷ್ಟೇ ಎತ್ತರದ ವ್ಯಕ್ತಿ ಆದ್ರೂ ಕೂಡ ಪ್ರೆಸಿಡೆಂಟ್ಗೂ ಒಂದೇ ಓಟು, ಒಂದೇ ಮೌಲ್ಯ. ಹಾಗೇನೆ ಒಬ್ಬ ವ್ಯಕ್ತಿಗೆ ಒಂದು ಓಟು ಒಂದು ಮೌಲ್ಯ ಅಂತಕ್ಕಂಥದ್ದನ್ನು ಒಪ್ಕೊಂಡಿದ್ದೀವಿ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅದಿಲ್ಲ. ಅದಕ್ಕೋಸ್ಕರನೇ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಇಂಥ ಸಮಾಜದಲ್ಲಿ ಕಾಲಿಟ್ಟಾಗ, ಇದು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಭಾಷಣ 1949 ನವೆಂಬರ್ 25ನೇ ತಾರೀಕು ಮಾಡಿರ್ತಕ್ಕಂಥ ಭಾಷಣ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ಅದು ಒಂದು ಚರಿತ್ರಾರ್ಹವಾದಂಥ ಭಾಷಣ. ಅವರು ಬಹಳ ವಿಚಾರಗಳನ್ನು ಹೇಳಿದ್ದಾರೆ. ಸಂವಿಧಾನ ಎಷ್ಟು ದಿನ ಆಯಿತು, ಯಾಕಾಯ್ತು, ಹೇಗಾಯ್ತು, ನಾವು ಏನಾದರೂ ಉದ್ದೇಶ ಏನು, ಯಾರ ಕೈನಲ್ಲಿದ್ರೆ ಸಂವಿಧಾನ ಸುರಕ್ಷಿತವಾಗಿರ್ತದೆ, ಯಾರ ಕೈನಲ್ಲಿದ್ರೆ ಸಂವಿಧಾನದ ಆಶಯಗಳು ಈಡೇರ್ತವೆ, ಇವೆಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಅವತ್ತೇ ಮುಂದಾಲೋಚನೆ ಮಾಡಿ ಅನೇಕ ಭಾಷಣಗಳನ್ನ ಅವತ್ತು ಹಿಸ್ಟಾರಿಕಲ್ ಭಾಷಣವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ನಾವು ಕಾಲಿಡುವಾಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯದಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಒಬ್ಬ ಮನುಷ್ಯ ಒಂದು ಓಟು ಒಂದು ಮೌಲ್ಯ ಇಲ್ಲ, ಸಮಾನತೆ ಇಲ್ಲ, ಶ್ರೀಮಂತರು ಬಡವರಿದ್ದಾರೆ, ಸಾಮಾಜಿಕವಾಗಿ ಅಸಮಾನತೆ ಇದೆ, ಓದ್ದವರಿದ್ದಾರೆ, ಓದಿದವರಿದ್ದಾರೆ, ಅನರ್ಹರಿದ್ದಾರೆ, ಓದದೇ ಇರ್ತಕ್ಕಂಥವ್ರು, ನಿರುದ್ಯೋಗ ಅವರು ಎಂಥದ್ದು ಅನಕ್ಷರಸ್ಥರು ಇದ್ದಾರೆ. ಇಂಥ ಸಮಾಜ ನಾವು ಸ್ವಾತಂತ್ರ್ಯ ಬಂದ ಮೇಲೆ ಬರ್ತಾ ಇದ್ದೀವಿ. ಅದರಿಂದ ನಮ್ಮೆಲ್ಲರ ಜವಾಬ್ದಾರಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ಕೊಡಬೇಕು. ನಾವು ಆ ದಿಕ್ಕಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. Congress ಮೊದಲಿಂದಲೂ ಮಾಡ್ತಾ ಇದೆ, ಈಗಲೂ ಮಾಡ್ತದೆ, ಮುಂದೆನೂ ಮಾಡ್ತದೆ.
YATNAL ಅವರು ಒಂದು ಮಾತು ಹೇಳಿದ್ರು ನಿನ್ನೆ, ಮೊನ್ನೆ. ಏನಂತಂದ್ರೆ, ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಇದ್ದಂತ ರೀತಿನಲ್ಲಿ ಇಲ್ಲ. ಅಲ್ಲೋ, ನೀವೇ ಹೇಳುತ್ತಲ್ವಾ? ಅಲ್ಲಲ್ಲ, ನಾನು I will take it as a compliment.
ನಿಮ್ಮ ಜೋಡ ಇರೋರು ಹೇಳ್ತಾರೆ 2013ರಿಂದ 18 Siddaramaiah ಇಲ್ಲ, ಸಿದ್ದರಾಮಯ್ಯನವ್ರು ಪೂರ್ತಿ ಚೇಂಜ್ ಆಗ್ಯಾರ.
I will take it as a compliment. ಹೌದಪ್ಪ, ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಈಗ ಒಟ್ಟೆ ನಾಲ್ಕೇ ಮಂದಿ ಈ ಕಾಂಗ್ರೆಸ್ ಸರ್ಕಾರ ನಡೆಸಲಾಕತ್ತಾರ ನಿಮ್ಮವ್ರು ಹೇಳ್ತಾರೆ.
ನೀವು ಹೇಳ್ತಾ ಇದ್ದೀನಿ, ಹೇಳ್ತೀನಿ, ರಿಪೀಟ್ ಮಾಡ್ತಾ ಇದ್ದೀನಿ. ಬೇಡ ಅಂತಂದ್ರೆ ಬೇಡ.
ಆ ಸಿದ್ದರಾಮಯ್ಯವ್ರು ಕಳೆದು ಹೋಗ್ಬಿಟ್ಟಾರೆ.
ಹೌದು, YATNAL ವಾಜಪೇಯಿ ಅವ್ರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಿದ್ದಲ್ಲ, ಹಂಗಿದ್ದಾರ ಈಗ? ಹಂಗಿಲ್ಲ. ಹಾಗಂತೇಳಿ ನಾನೇನ್ ಬದಲಾವಣೆ ಆಗಿಲ್ಲ. 2013ರಲ್ಲಿ ಇಂದ 18ರವರೆಗೆ ಇದ್ದಾಗೇನೆ. ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ, 83ನೇ ಇಸ್ವಿನಲ್ಲೇ ಮೊದಲನೇ ಸಾರಿ MLA ಆಗಿ ಬಂದೆ. 84ರಲ್ಲಿ ಮಿನಿಸ್ಟರ್ ಆದೆ. ಈಗ 40 ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು. 40 ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ. ಮಾನ್ಯ YATNAL ಅವರೇ, ನಾನು ಅವತ್ತು ಹೆಂಗಿದ್ದೆ, 83ರಿಂದ 83ರವರೆಗೆ ಹೆಂಗಿದ್ದೆ, 83ರಿಂದ ಹೇಗಿದ್ದೆ, ಈಗ ಹೆಂಗ್ 84ರಿಂದ ಹೆಂಗೆ ಎಲ್ಲಿ ಮಿನಿಸ್ಟರ್ ಆದೆ, ಹಾಗೇನೆ 2013ರಿಂದ 18ರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ನೀವು
ನಿಮ್ ಕಡೆ ಚಪ್ಪಾಳೆನೆ ಜೋರ್ ಬರ್ತಾ ಇಲ್ಲ. ಇದರ ಅರ್ಥ ಅರ್ಧಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ.
ಸ್ವಲ್ಪ ಅವರು ಜೋರಾಗಿ ಅವ್ರು ಕೇಳಿಸೋ ರೀತಿ ಮಾಡಿರಪ್ಪ.
ಇನ್ನೂ ತುಂಬಾ ಜನ ಬಡ್ದಿಲ್ಲ ಅಲ್ಲಿ ಹೇಳಿದ್ದು.
ನನ್ನ ಮಾತಿಗೆ ಅವ್ರು ಚಪ್ಪಾಳೆ ತಟ್ಟಿದ್ರು, ನಿಮ್ಮ ಮಾತಿಗೆ ಅಲ್ಲ.
ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು, ನಿಮಗಲ್ಲ.
ಒಂದೇ
ನಿಮಗೆ ತಟ್ಟಿದ್ದು,
ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ.
ಸರ್, ಸನ್ಮಾನ್ಯ ಒಂದೇ ನಿಮಿಷ.
ಯತ್ನಾಳ್ಗೆ ತಟ್ಟಿದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳ, ನೋಡಾಕ ಹೆಂಗಿದ್ರಿ ಹಂಗೆ ಅದಿರಿ, ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೀವಿ.
ಆಯ್ತು, ಸಿ ಪಾಟೀಲ್, ನೀವು ನಮ್ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ಆ ಜಿಗಿಟತನ ನಾ ಏನಾರ ಅಂದ ಕೂಡಲೇ ನನಗೆ ಒಂದು ಹೇಳ್ಬಿಡ್ತೀರಿ ಸರ್.
ನೀವು ನಾನು ನೋಡಿ, ನಿಮ್ಮನ್ನು ನೋಡಿದ್ದೀನಿ, ನನ್ನನ್ನು ನೋಡಿದ್ದೀರಿ, ನೀವು ಕೂತ್ಕೊಳ್ಳಿ. ನಮ್ ಜೊತೆ ಇದ್ದವರು ಅಲ್ಲ ನೀವು.
Yes sir.
ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ, ಯಾರನ್ನೂ ಅಪ್ಪಾಜಿ ಅನ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಸರಿಯಾಗಿದೆ.
ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು
ಏ ಕರೆಕ್ಟ್ ಕರೆಕ್ಟ್, ನೀವು ಹೇಳೋದು 100% correct. I agree with you.
ಯಾರು ಕಾಲು ಮುಟ್ಟಿ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿದವರು ನರೇಂದ್ರ ಮೋದಿ ಅವರು. ಅದಕ್ಕೆ ನಾ ಹೇಳಿದ್ದು ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು. ಕಾಲು ಹಿಡಿದು ಕಾಲು ಮುಟ್ಟೋದು, ನಾವು ಯಾರಿಗಾದ್ರೂ ಅಪ್ಪಾಜಿ ಅನ್ಬೇಕಂದ್ರೆ ನಾವು ಯಾರಿಗೆ ಹುಟ್ಟಿರ್ತೀವಿ ಅವ್ರಿಗೆ ಅಟ್ಟೆ ಅನ್ಬೇಕು.
You are absolutely correct, 100% correct.
Thank you sir.
You are absolutely correct. ಯಾರು ನಮ್ಮನ್ನ ತಂದೆ ಅಂತ ನಾವು ಕರಿತೀವಿ ಅವ್ರಿಗೆ ಅಪ್ಪಾಜಿ ಅಂತಂದ್ರೆ ಸರಿಯಾಗಿದೆ. ವಯಸ್ಸಾದವ್ರಿಗೆ ಗೌರವ ಕೊಡಬೇಕು, ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕು, ಅವರ ಸಾಧನೆಗಳಿಗೆ ಗೌರವ ಕೊಡಬೇಕು, ಅವರ ಸಮಾಜಮುಖಿಯಾದಂಥ ಕೆಲಸಕ್ಕೆ ಗೌರವ ಕೊಡಬೇಕು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಗೌರವ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಗೌರವ ಕೊಡಲೇಬೇಕು, ಪ್ರೀತಿಸಲೇಬೇಕು, ಗೊತ್ತಾಯ್ತಾ? ಮನುಷ್ಯರಾಗಿ ಕಾಣಲೇಬೇಕು. ಮನುಷ್ಯರಾಗಿ ಕಾಣದೇ ಇರ್ತಕ್ಕಂಥ ಮನುಷ್ಯತ್ವ ಇದೆಯಲ್ಲ, ಅದನ್ನು ಮನುಷ್ಯತ್ವ ಅಂತ ಕರೆಯಲ್ಲ, ಆ ಮೃಗತ್ವ.
ಮಾಡಬೇಡಿ. ವ್ಯಕ್ತಿ ಪೂಜೆ ಮಾಡಿದ್ರೆ ಸರ್ವಾಧಿಕಾರಿ ಆಗ್ತಾನೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾನೆ. ಅದಕ್ಕೆ ನಿಮ್ಮಿಂದ ಪ್ರೇರಣೆಯಾಗಿ ಮಾತಾಡಿದರು ಅವರು.
ಸರ್,
ಇಲ್ಲ, ಒಂದೊಂದ್ಸಾರಿ 100ಕ್ಕೆ 100 ಕರೆಕ್ಟಾಗಿ ಮಾತಾಡ್ತಾರೆ.
ವ್ಯಕ್ತಿ ಪೂಜೆ ನಿಮ್ಮಲ್ಲಿ ಇಲ್ವಾ ಸರ್?
ಎಲ್ಲಿದ್ರು ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಎಲ್ಲಿದ್ರು.
ವ್ಯಕ್ತಿ ಪೂಜೆ ಇದಕ್ಕೆ ಮಂತ್ರಿ ಆದ್ರಲ್ಲ.
ಕುಟುಂಬ ಪೂಜೆ ಸರಿ ಏನ್ರಿ ಮಾದೇವಪ್ಪನವ್ರ?
ಅಪ್ಪಾಜಿ ಎಂಬುದು ಗೌರವ ಇದೆ ಸರ್, ಗೌರವ ತಗೊಂಬೋದು ಕೊಡೋದು, ಅದಕ್ಕೆ ಅಪ್ಪಾಜಿ ಎಂಬುತ್ತಾರೆ, ರೆಸ್ಪೆಕ್ಟ್ ಅದಕ್ಕೆ
ಕುಟುಂಬ ಪೂಜೆ ಸರಿನಾ? ಕುಟುಂಬ ಅದಕ್ಕ ಕುಟುಂಬ ಪೂಜೆ ಸರಿನಾ?
ಇಲ್ಲ ಅರವಿಂದ್ ಅವರೇ,
ಅಂತಾರೆ. ನೀವು ಯಾವ್ದೇ ವಿಷಯಕ್ಕೆ ಕಡೆ
ವ್ಯಕ್ತಿ ಪೂಜೆಗೂ
ಅದೇ ಬೇಡ ಅಂತ
ಬರ್ತಾ ಇದ್ದೀರಿ,
ಡಿಫರೆಂಟ್ ಇದೆ.
ಇರೋದು ಅವರು,
ಕುಟುಂಬ
ಮೇನ್ ಉತ್ತರಕ್ಕೆ ಬರ್ರಿ.
ಅದೇ ಬೇಡ ಅಂತ ಇರೋದು YATNAL ಸಾಹೇಬ್ರು. ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಹೇಳ್ರಿ,
ಅದು ನೀವು ಅದನ್ನ
ಅಧ್ಯಕ್ಷರೇ, ಹಗರಣಕ್ಕೆ ಸಂಬಂಧಪಟ್ಟಂಗೆ
ಇಲ್ಲ ಇಲ್ಲ, ನಿಮ್ಗೆ ಅರ್ಥ
ಮಾತಾಡಂಗಿಲ್ಲ.
ಮಾತಾಡಕ್ಕೆ ಹೇಳಿ,
ಆಗಿಲ್ಲ.
ಹಗರಣಕ್ಕೆ ಸಂಬಂಧಪಟ್ಟ ಮಾತಾಡ್ರಿ.
ಹಗರಣದ ಬಗ್ಗೆ ಮಾತಾಡಕ್ಕೆ ಹೇಳಿ.
ಈಗ ಪಾಪ ಅವರು ನಿಮ್ ಪಾರ್ಟಿನಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಪ್ರಿಯಾಂಕರೇ, ವ್ಯಕ್ತಿ ಗೌರವ ಅಪ್ಪಾಜಿ ಇದು ನಮ್ ರೆಸ್ಪೆಕ್ಟಬಲ್ ಇರ್ತದೆ.
ಆ ಕುಟುಂಬ ಪೂಜೆ ಬೇಡ ಅಂತ ಅವ್ರು ಹೇಳ್ತಾ ಇರೋದು.
ನಾವ್ ಹೆಂಗ್ ತರ ಕೊಡ್ತೀವಿ ಆ ತರ ಇರ್ತದೆ.
ನಾನು ನಿಮ್ ಬಾಯಿಂದ ಕೇಳಿದ್ರೆ ನಂಗೆ ಭಾರಿ ಬೇಜಾರಾಗ್ತಾ ಇದೆ.
ಈಗ ಕುಟುಂಬ, ಈಗ ನೀವು ಹಿನ್ನೆಲೆ ಗೊತ್ತು, ನನ್ನ
ಅದನ್ನ ನಿಮ್ ಬಾಯಿಂದ ಕೇಳಕ್
ಇಲ್ಲ,
ಹಿನ್ನೆಲೆ ಗೊತ್ತು ನಿಮ್ಗೆ.
ಬೇಜಾರಾಗ್ತಾ ಇದೆ.
ಅವರು ಏನ್ ಹೇಳಿದ್ರು ಅಂದ್ರೆ ವ್ಯಕ್ತಿ ಪೂಜೆ ಬೇಡ ಅಂತ ಅಲ್ವಾ?
ಅವ್ರು ಏನ್ ಹೇಳ್ತಾರೆ ಸರ್, ಬಹಳವಾಗಿ ಅರ್ಥ ಮಾಡ್ಕೊಳ್ಳಿ.
ಆ
ವಿಷಯಕ್ಕೆ ಬನ್ನಿ.
ಮುಖ್ಯಮಂತ್ರಿಗಳು ಯಾವಾಗ ವಾಲ್ಮೀಕಿ ನಿಗಮ ಬರ್ತಾರೆ ಅಂತ ಹೇಳಿದ್ರೆ ನಾನು ಕಿವಿಗೆ ಇದಾಕೊಂಡು ಕೇಳಕ್ ಶುರು ಮಾಡ್ತೀನಿ. ಈಗ ಎಲ್ಲಾ ಸುತ್ತಿಸ್ತಾವ್ರೆ, ಡೆಲ್ಲಿ, ಬಾಂಬೆ ಎಲ್ಲ.
ಇಲ್ಲ, ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು ಇವೆಲ್ಲ.
ವಾಲ್ಮೀಕಿ ಬಂದ್ರೆ ನಾವು ಹಾಕಂತೀನಿ, ಇಲ್ಲ ಅಂದ್ರೆ ಹಿಂಗೆ ಕೂತೀನಿ.
ಬೆಳಗಾವಿ ಅಧಿವೇಶನದಲ್ಲಿ 2 ತಾಸು ಸುತ್ತಿದ್ದಾರೆ.
ಈಗ
ದಯವಿಟ್ಟು ವಾಲ್ಮೀಕಿಗೆ ಬರಕ್ ಹೇಳಿ. ನಮ್ಗೆಲ್ಲ ಹೇಳ್ತಾ ಇದ್ರಿ
ಆಯ್ತಪ್ಪ,
ಅಲ್ಲ, ನೀವು 7 ತಾಸು
ಬನ್ನಿ
ನಾವು ಬರ್ತೀವಿ
ಮಾತಾಡ್ರಲ್ಲ.
ಬನ್ನಿ ಬನ್ನಿ ಅಂತ.
ವಾಲ್ಮೀಕಿಗೆ ಬರೋದು ಅದಕ್ಕೆ.
ಮುಖ್ಯಮಂತ್ರಿಗೆ ಹೇಳ್ಬೇಕು ನೀವು.
ಈಗ ಅಶೋಕ, ನೀವು ಲೀಡರ್ ಆಫ್ the opposition, ನೀವು ಮಾತಾಡುವಾಗ ನಾನು ಏನೂ ಮಾತಾಡಲಿಲ್ಲ. ಒಂದೇ ಒಂದ್ಸರಿ ಎದ್ದಿದ್ದದು, ಅದು ಒಂದೇ ಸಾರಿ ಎದ್ದಿದ್ದದು, ಇನ್ನು ಬಾಕಿದೆಲ್ಲ ಕೇಳ್ತಾ ಇದ್ದೆ. ಯಾಕಂದ್ರೆ ನೀವು ಅನೇಕ ದಾಖಲಾತಿಗಳೆಲ್ಲ ಹೇಳ್ತಾ ಇದ್ರಲ್ಲ, ತೋರಿಸ್ತಾ ಇದ್ರಲ್ಲ, ಅವು ಬಹುತೇಕವಾಗಿ ಪೇಪರ್ ಕಟಿಂಗ್ಸ್ಗಳು, ಬಹುತೇಕವಾಗಿ ಪೇಪರ್ ಕಟಿಂಗ್ಸ್.
ನಾನು ಪೇಪರ್ ಕಟಿಂಗ್ ತೋರಿಸಿದ್ದು ಹರಿಪ್ರಸಾದದೊಂದು, ನಿಮ್ PWD minister ಅಷ್ಟೇ, ಇನ್ಯಾವುದು ಪೇಪರ್ ಕಟಿಂಗ್ ತೋರಿಸಿಲ್ಲ. ಎಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟು, ಬ್ಯಾಂಕಲ್ಲಿ ಫ್ರಾಡ್ ಆಗಿರೋದು, ಅಕೌಂಟ್ ಓಪನ್ ಮಾಡೋದು 12 ದಾಖಲೆ ಕೊಟ್ಟಿದ್ದೀನಿ, ನಿಮಗೂ ಕೊಡ್ತೀನಿ.
ಆಯ್ತು.
ಹರಿಪ್ರಸಾದ್ ಅವೆರಡು ಬಿಟ್ರೆ ಇನ್ಯಾವುದು ನಾನು ಪೇಪರ್ ತೋರಿಸಿಲ್ಲ.
ಬಹುತೇಕವಾಗಿ ನಾನು ನನಗೆ ಅರ್ಥ ಮಾಡ್ಕೊಂಡಿರೋ ಮಟ್ಟಿಗೆ, ಯಾಕಂದ್ರೆ ಬಹಳ ಅಟೆಂಟಿವ್ ಆಗಿ ಕೇಳಿದೆ ನಾನು ನಿಮ್ಮ ಭಾಷಣನ, ಅಟೆಂಟಿವ್ ಆಗಿ ಏನ್ ಮಾತಾಡ್ತಾರೆ ವಿರೋಧ ಪಕ್ಷದ ನಾಯಕರಾಗಿ, ಮಿನಿಸ್ಟರ್ ಆಗಿದ್ದ ಕೇಳಿದ್ದೆ ಭಾಷಣನ, ಲೀಡರ್ ಆಫ್ the opposition ಇದ್ದಾಗ ಹೆಂಗ್ ಮಾತಾಡ್ತಾರೆ. 3 ಗಂಟೆ 4 ನಿಮಿಷ ಮಾತಾಡಿದಿರಿ, ದೀರ್ಘ ಸುದೀರ್ಘವಾಗಿ ಮಾತಾಡಿದಿರಿ. ನಾನೆಲ್ಲ ಭಾಷಣ ಕೇಳಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇವೆಲ್ಲ ಅಂತಂದ್ರೆ, ನೀವು 1,000 ಸಾರಿ ಪರಿಶಿಷ್ಟ ಜಾತಿಯವ್ರದ್ದು, ಪರಿಶಿಷ್ಟ ವರ್ಗದ್ದು, ಪರಿಶಿಷ್ಟ ಪಂಗಡದವ್ರದ್ದು, ಪರಿಶಿಷ್ಟ ಪಂಗಡದವ್ರದ್ದು, ಪರಿಶಿಷ್ಟ ಪಂಗಡದವರು ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ಇವನ್ನೆಲ್ಲ ಹೇಳ್ಬೇಕಾ ಬಂದದ. ಇದು ಪರಿಶಿಷ್ಟ ವರ್ಗದವ್ರಿಗೆ ಇರ್ತಕ್ಕಂಥ ನಿಗಮ. ಸತ್ತೋಗಿರ್ತಕ್ಕಂಥ ವ್ಯಕ್ತಿ ತಮಿಳುನಾಡಿನ ಬೋವಿ ಜನಾಂಗದವರು ಅಲ್ಲ ಮಧು, ಬೋವಿ ಅವರು ಪರಿಶಿಷ್ಟ ಜಾತಿ ಸೇರಿದವರೇ.
ಇಲ್ಲ ಇಲ್ಲ, ಅದು ಬರೋದಿಲ್ಲ ಅದ. ಇಲ್ಲ ಇಲ್ಲ ಮುಖ್ಯಮಂತ್ರಿಗಳೇ, ಇಲ್ಲ, ಆಂಧ್ರ ಮತ್ತು ತಮಿಳುನಾಡಲ್ಲಿ
ಲಂಬಾಣಿ ಜನ, ಪರಿಶಿಷ್ಟ ಜಾತಿ ಲೆಫ್ಟು, ಪರಿಶಿಷ್ಟ ಜಾತಿ ರೈಟು, ಬೋವಿ ಜನರು,
ಬ್ಯಾಕ್ವರ್ಡ್ ಅದು.
ಅದು ಕರ್ನಾಟಕದಲ್ಲಿ ಎಸ್ಸಿನೇ, ಅದು ಪರಿಶಿಷ್ಟ
ಜಾಬ್ ಕರ್ನಾಟಕದವ್ರು ಮಾಡ್ತಾ
ಮತ್ತೆ ಇತರ ಎಲ್ಲರೂ
ಜಾತಿನೇ.
ಇದಾರಲ್ಲ ಅಣ್ಣ.
ಕೂಡ ಪರಿಶಿಷ್ಟ ಜಾತಿನೇ.
ನಾವು ಕರ್ನಾಟಕದ ವಿಚಾರ ಮಾತಾಡೋಣ.
ಗೊತ್ತಾಯ್ತಾ? ಅಲಮಾರಿ ಜನ
ಆಂಧ್ರ ತಮಿಳುನಾಡಲ್ಲಿ ಬ್ಯಾಕ್ವರ್ಡ್ ಅವರು.
ಅಲ್ಲಿ OBC ಅಂದ್ರೆ ನಮ್ಮ ರಾಜ್ಯದಲ್ಲಿ,
ಅಲ್ಲ, ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿನೇ ಅದು. ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿನೇ. ಆಂಧ್ರ ತಮಿಳುನಾಡಲ್ಲಿ ಇರ್ಬೋದು,
ಏ ಬ್ಯಾಕ್ವರ್ಡ್
ಕರ್ನಾಟಕದಲ್ಲಿ
ಮುಖ್ಯ ಉತ್ತರ ನಾರಾಯಣ
ನನ್ಗೆ ಗೊತ್ತು, ಬ್ಯಾಕ್ ತೆಗೆದ್ ನೋಡ್ರಿ
ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ.
ಸ್ವಾಮಿ ಕೂತ್ಕೊಳ್ಳಿ.
ಬೋವಿ ಅಂದ್ರೆ ಪರಿಶಿಷ್ಟ ಜಾತಿ.
ನೀವು, ತೆಗೆದ್ ನೋಡ್ರಿ ಫಸ್ಟ್,
ನಾರಾಯಣ ಸ್ವಾಮಿ ಅವರೇ, ಮುಖ್ಯಮಂತ್ರಿ ಉತ್ತರ ಕೊಡ್ಲಿ.
ಆಯ್ತು ರೀ, ಅಲ್ಲಿ ವಿಚಾರ ಬೇಡ, ಇಲ್ಲಿ ಹೇಳಿ.
ನೀವು ತೆಗೆದ್ ನೋಡಿ ಫಸ್ಟ್, ಆಮೇಲೆ ಹೇಳಿ.
ನಾರಾಯಣ ಸ್ವಾಮಿ, ನೀವು ಯಾಕೆ ಅಲ್ಲಿ ಮಾತಾಡಿ?
ಅಲ್ಲ, ಈ ಕರ್ನಾಟಕದಲ್ಲಿ ಯಾವ ಇದಕ್ಕೆ ಸೇರುತ್ತೆ ಹೇಳಿ ಅಣ್ಣ, ಹೋಗ್ಲಿ.
ಮಂಜು ಮಂಜು ಕೂತ್ಕೊಳ್ಳಿ. ನೀವು ಯಾಕೆ ಮಾತಾಡಿದ್ರಿ ಇಲ್ಲಿ?
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ದಲಿತರಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ SCP TSP ಕಾಯ್ದೆ ತಂದವರು ನಾವು 2003ರಲ್ಲಿ. ಇಡೀ ದೇಶದಲ್ಲಿ ತೆಲಂಗಾಣ, ಆಂಧ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ, ಕರ್ನಾಟಕ, ಬೇರೆ ಯಾವ ರಾಜ್ಯಗಳಲ್ಲೂ ಇಲ್ಲ. ಬೇರೆಯವರಿಗೆ ಬದ್ಧತೆ ಇದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಆರ್ಥಿಕ ಸಾಮಾಜಿಕ ಸಮಾನತೆ ಅವರಿಗೆ ಶಕ್ತಿ ಕೊಡಬೇಕು ಅಂತ ಇದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ತಂದಿಲ್ಲ? ನೀವು ಅಧಿಕಾರ ಮಾಡ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? BJP ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸುಪ್ರೀಂ ಕೋರ್ಟ್ನವರು ರಿಸರ್ವೇಶನ್ ಇನ್ ಪ್ರಮೋಷನ್ನಲ್ಲಿ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತೇಳಿ ಹೊಡೆದಾಕ್ಬಿಟ್ರು. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಡೀ ದೇಶದಲ್ಲಿ ಆಗ ಚೀಫ್ ಸೆಕ್ರೆಟರಿ ಆಗಿದ್ದವರು ರತ್ನಪ್ರಭಾ. ರತ್ನಪ್ರಭಾ ಚೀಫ್ ಸೆಕ್ರೆಟರಿ ಆಗ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ವರದಿ ತರಿಸ್ಕೊಂಡು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಬಡ್ತಿನಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ಕಾಯ್ದೆಯನ್ನ ಮಾಡೋದು, ಕಾನೂನನ್ನು ಮಾಡೋದು. It was upheld by the Supreme Court. ಇಡೀ ದೇಶದಲ್ಲಿ Karnataka is the only state which passed such a law. Karnataka is the only state. ಎಲ್ಲರೂ ಇದ್ರೆ ತೋರಿಸಿ ನೋಡೋಣ ಬೇರೆ ರಾಜ್ಯಗಳಲ್ಲಿ ಇದೆ ಅಂತ. ಆಮೇಲೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ 1 ಕೋಟಿವರೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ, ಹಿಂದುಳಿದವರಿಗೆ ರಿಸರ್ವೇಶನ್ ಅಲ್ಲಿ, ಆಮೇಲೆ ಕಾಂಟ್ರಾಕ್ಟ್ ನಲ್ಲಿ ರಿಸರ್ವೇಶನ್ ತಂದಿರತಕ್ಕಂಥದ್ದು Karnataka is the only state in the country, no other state, nowhere in the country. ಯಾಕೆ ಮಾಡಿಲ್ಲ ಬೇರೆ ರಾಜ್ಯಗಳಲ್ಲಿ? ಅದೇ 1 ಕೋಟಿ ಆಗಿದೆ. 1 ಕೋಟಿ 50 ಇತ್ತು, 1 ಕೋಟಿ ಆಗಿದೆ. ಈಗ 50 ಲಕ್ಷ ಇತ್ತು, 1 ಕೋಟಿ ಆಯಿತು. Only state. ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ, ಎಂಟರ್ಪ್ರಿನರ್ಸ್ಗೆ 4%ನಲ್ಲಿ 10 ಕೋಟಿವರೆಗೆ KSFCನಲ್ಲಿ ಮತ್ತೆ ಬ್ಯಾಂಕ್ಗಳಲ್ಲಿ ಸಾಲ ಸಿಕ್ಕಬೇಕು ಅಂತ ಮಾಡಿರ್ತಕ್ಕಂಥದ್ದು, ಉಳಿದದನ್ನ ಸರ್ಕಾರ ಕಟ್ಕೊಡ್ತಕ್ಕಂಥ ಮಾಡಿದದ್ದು ನಮ್ಮ ಸರ್ಕಾರ. ನಾವು ದಲಿತರ, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ವಿರೋಧಿಗಳ ಇವೆಲ್ಲ ಮಾಡಿದವರು? ಇಲ್ಲ ಇಲ್ಲ, ದಲಿತರು ಅಂತ ಹೇಳಿಲ್ಲ.
ಅಲ್ಲಾರು ಉತ್ತರ ಕೊಟ್ಬಿಡ್ಲಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡ.
Sir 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 sir
ಆಮೇಲೆ ನಾನು 2013ರಲ್ಲಿ ಬಂದ ತಕ್ಷಣ
sir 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 ಒಂದ್ ನಿಮಿಷ ಸರ್. ತಾವೇನು KIADB ನಲ್ಲಿ ಏನು ಲ್ಯಾಂಡ್ ರಿಸರ್ವೇಶನ್ ತಂದ ಮೇಲೆ 50% ಎಲ್ಲ ಆದ್ಮೇಲೆ ಏನು KIADB ಪ್ರಾರಂಭ ಆದಾಗ್ಲಿಂದ 30 ವರ್ಷದಲ್ಲಿ ಆಗ್ಲಾರ್ದಂತ ಬದಲಾವಣೆ ಕೇವಲ 5 ವರ್ಷದಲ್ಲಿ ಅಷ್ಟು ದೊಡ್ಡ ಲ್ಯಾಂಡ್ ನಮ್ಗೆ ಅಲಾಟ್ಮೆಂಟ್ ಆಗುವಂತ ಅಲೋಕೇಶನ್ ಆಗುವಂತ ಕೆಲಸ ಮಾಡಿದ್ರು.
KIADB ಇಂದ ಲ್ಯಾಂಡ್ ಕೊಡುವಾಗ 75% ಸರ್ಕಾರ ಕೊಡೋದು, ಇನ್ನು 25% ಮಾತ್ರ ಬೆನಿಫಿಷರಿ ಕೊಡೋದು. ಇದು ಕಾನೂನು ಇದನ್ನು ಮಾಡಿದವರು, ಆರ್ಡರ್ಸ್ ಮಾಡಿದವರು ಯಾರು? ನಾವೇ ಮಾಡೋದು. ಸೊ ಇವೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮಗಳು. ನೀವು ಏನೂ ಮಾಡದೇನೆ ಅನ್ಯಾಯ ಆಯಿತು, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಅನ್ಯಾಯ ಆಯಿತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರೆ ಜನ ನೋಡ್ತಾ ಇದ್ದಾರೆ.
ಸರ್,
ಕೂತ್ಕೊಳ್ರಿ, ನಾವು ಒಗ್ಗಲ್ಲ. ನಾನು I am not going to yield, I am not going to yield.
ಆ ಕಾಳಜಿ ಎಲ್ಲ ಹೋಯ್ತಂತೆ. ಆ ಹಿಂದಿನ ಕಾಳಜಿ ಈಗೆಲ್ಲ ಹೋಯ್ತು?
Please please
ನಿಮ್ಮ ಮೊದಲನೇ
ಬೆಲ್ಲದ್,
please sit down.
ಟರ್ಮ್ದಲ್ಲಿ ಇದ್ದಂತ ಕಾಳಜಿ ಈಗೆಲ್ಲ ಹೋಯ್ತು?
have some decency.
ಎಲ್ಲ ಕೂತ್ಕೊಳ್ರಿ.
ಅವರು ಸಿ
ಈಗಲೂ ಇದೆ, ಆಗ್ಲೂ ಇದೆ, ಯಾವಾಗ್ಲೂ ಇದೆ, ನಾಳೆನೂ ಇರ್ತದೆ, ನಾವು ಬದುಕಿರೋವರೆಗೂ ಇರ್ತದೆ.
ಬೆಲ್ಲದ್ ಬೆಲ್ಲದ
It is our commitment. Social justice is our commitment to the depressed and oppressed classes of the society. ಇದ್ರ ಬಗ್ಗೆ ಯಾರಿಂದಲೂ ಪಾಠ ಕಲ್ತ್ಕೋಬೇಕಾದಂತ ಅಗತ್ಯ ಇಲ್ಲ. It is my commitment. ನಾವು ನಿಮ್ಮಿಂದ ಪಾಠ ಹೇಳಿಸ್ಕೋಬೇಕಾ?
ಅದೇ ದುರ್ದೈವ.
ವಿಚಾರ ಬರ್ತಾ.
ನಿಮ್ಮಿಂದ ಪಾಠ ಇವರಿಂದ ಪಾಠ ಹೇಳಿಸ್ಕೋಬೇಕಾದಂತ ಅಗತ್ಯ ಇಲ್ಲ. ಮಾನ್ಯ ಅಧ್ಯಕ್ಷರೇ, ನಾವು 26ನೇ ತಾರೀಕು ಮೇ 2024 ಅವನು ಚಂದ್ರಶೇಖರ ಅನ್ನೋನು ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ ಅವರು 27ನೇ ತಾರೀಕು Kavitha, the wife of deceased Chandrashekhar, ಅವ್ರು ಕಂಪ್ಲೇಂಟ್ ಕೊಡ್ತಾರೆ 27ನೇ ತಾರೀಕು. ಆ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಕೊಂಡು FIR ಹಾಕಿ ಕೋರ್ಟ್ ಕಳಿಸಿ ತನಿಖೆ ಪ್ರಾರಂಭ ಮಾಡ್ತೀವಿ. ಆಮೇಲೆ 28ನೇ ತಾರೀಕು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ರಾಜಶೇಖರ್ ಅಂತೇಳಿ is A general manager, ಅವ್ರು ಕಂಪ್ಲೇಂಟ್ ಕೊಡ್ತಾರೆ ಬೆಂಗಳೂರಿನಲ್ಲಿ. ಅದು ಕೂಡ ರಿಜಿಸ್ಟರ್ ಆಗಿದೆ. ಆ ರಿಜಿಸ್ಟರ್ನಲ್ಲಿ ಇದರಲ್ಲಿ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ? ಇದು ಡೆತ್ ನೋಟ್ ಡೆತ್ ನೋಟ್ ಎಲ್ಲ ಓದಿದರೆ, ನಾನೆಲ್ಲ ಓದಕ್ ಹೋಗೋದಿಲ್ಲ. 6 ಪೇಜ್ ಇದೆ ಡೆತ್ ನೋಟು ಅಂತ ಓದಿದ್ದಾರೆ, ಅದನ್ನೆಲ್ಲ ನಾ ಎಲ್ಲ ಓದಕ್ ಹೋಗಲ್ಲ. ಅದ್ರ ಮೇಲೆ 27ನೇ ತಾರೀಕು ಕಂಪ್ಲೇಂಟ್ ಆಗಿದೆ, FIR. ಇದು ಅವರು ಬರ್ಕೊಟ್ಟಿರ್ತಕ್ಕಂಥ ರಿಪೋರ್ಟು, ಕಂಪ್ಲೇಂಟು. ಆಮೇಲೆ ಇವರು ಎ ರಾಜಶೇಖರ್ ಅಂತೇಳಿ ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ಅವರು 6 ಜನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಒಂದು ಮಣಿ ಮೇಘಾಲಯ್, ಎರಡನೇದು ನಿತೇಶ್ ರಾಜನ್, ರಾಮಸುಬ್ರಹ್ಮಣ್ಯಂ, ಇವರೆಲ್ಲ Mani Mekalai, Union Bank of India, Bengaluru city, Karnataka, accused persons ಇವರೆಲ್ಲ A1. Nitish Ranjan, accused person, Union Bank of India, Bengaluru. Ramasubramaniam, A3, Union Bank of India, Bengaluru. Sanjay Rudra, Union Bank of India, Bengaluru. Pankaj Dwivedi, Union Bank of India, Bengaluru. Suchismitha ಇವರು MG ರೋಡ್ನ
sir ನೋಡಿ ಸರ್, ನೀವೇ ಹೇಳ್ತಾ ಇದ್ರಿ ಬರೇ ಬ್ಯಾಂಕ್ದವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರ. ಡೆತ್ ನೋಟ್ ದಲ್ಲಿ ಮಂತ್ರಿ ಹೆಸರಿದೆ, ಅದ್ರ ಮೇಲೆ ಕಂಪ್ಲೇಂಟ್ ಇಲ್ಲ, MD ಮೇಲೆ ಕಂಪ್ಲೇಂಟ್ ಇಲ್ಲ, ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಇಲ್ಲ.
ಅದು ಇಟ್ಕೊಂಡಿದೀವಲ್ಲ.
ಇದ್ರ ಉದ್ದೇಶ ಏನ?
ಅಲ್ಲ, ನೀವು
ಏನ್
ಏ
ನಿಮ್ಮಂತ ಲೆಕ್ಕಾಚಾರ ಹಾಕ್ಬೇಡಿ
ತೋರ್ಸಕ್ಕೆ?
ಕೂತ್ಕೊಳ್ರಿ,
ಇವ್ರೆ.
ಅಲ್ಲ ರೀ, ಇವ್ರು ಕೊಟ್ಟಿದ್ದ ಕಂಪ್ಲೇಂಟ್
ಅಲ್ಲ, ನೀವು ಫುಲ್ ಆಗಿ ಕೇಳಿ. ನಾವು ಜಸ್ಟ್ ಸ್ಟಾರ್ಟ್ ಅವ್ರು ಇದ್ದ ವಿಚಾರ ನೋಡಿ.
ಸರ್ಕಾರ ಕೊಟ್ಟಂತ ಕಂಪ್ಲೇಂಟ್, Valmiki ನಿಗಮದ MD ಕೊಟ್ಟಂತ ಕಂಪ್ಲೇಂಟ್ ದಲ್ಲಿ ಯಾರ ಹೆಸರು ಇರ್ಬೇಕು?
See, you just go through what ಅವ್ರು ಹೇಳುವ ವಿಚಾರ ನೀವು ಕರೆಕ್ಟ್ ಆಗಿ ಕೇಳಿ ಮತ್ತೆ ಮಾತಾಡಿ.
ಬರೇ ಬ್ಯಾಂಕ್ದವ್ರ ಹೆಸರ?
ಅದು ನೀವು ಬರ್ತಾ ಸಬ್ಜೆಕ್ಟ್ ಹೇಳ್ತಾರೆ ಈಗ.
ಬರೇ ಬ್ಯಾಂಕ್ದವ್ರ ಹೆಸರ?
ಆಯ್ತಪ್ಪ ಕೂತ್ಕೊಳ್ಳಿ,
ನೀವು ಸ್ಟಾರ್ಟಿಂಗ್
ಅದೇ ಪ್ರಾಬ್ಲಮ್,
ಆಯ್ತು ಕೂತ್ಕೊಳ್ರಿ, ಅದನ್ನು ಓದ್ತೀನಿ.
ಅರ್ಧ ಮರ್ಧ ಕೇಳಿ ಮಾತಾಡ ಹೇಗೆ? You should have some decency ಅಲ್ಲ.
ನೀವ್ ಯಾಕೆ ಪೇಷನ್ಸ್ ಕಳ್ಕೊತೀರಿ?
ಅದೇ ಪ್ರಾಬ್ಲಮ್.
Why are you losing your patience?
ಇಲ್ಲ ಸರ್, ನಾವೇನ್ ನಾ ಹೇಳ್ತಾ ಇದ್ದೆ ನಿಮ್ ಗಮನ,
Why do you lose your is it not a fact?
ಅದೇ ಫ್ಯಾಕ್ಟ್ ಸರ್, ಅದನ್ನೇ ನಿಮ್ ಗಮನಕ್ಕೆ ತಗೊಂಬರತ್ತೇವೆ. ನಿಮ್ಮ ಸರ್ಕಾರದಿಂದ ಕೊಟ್ಟಂತ ಕಂಪ್ಲೇಂಟ್ ದಲ್ಲಿ ಕೇವಲ ಬ್ಯಾಂಕ್ದವ್ರ ಹೆಸರಿದೆ,
ತಾಳೆ, ಇದನ್ನೂ ಓದ್ತೀನಿ, ಇದನ್ನೂ ಓದ್ತೀನಿ,
ಎಲ್ಲ ಮುಗಿಲಿ, ಮತ್ತೆ ಮಾತಾಡಿ.
ಬೇರೆಯವ್ರದಿಲ್ಲ.
ನಿಮ್ಮ ಕ್ಲಾರಿಫಿಕೇಶನ್ ಮತ್ತೆ ಕೇಳಿ.
ಕೇಳ್ರಿ ಇಲ್ಲಿ. ಕವಿತಾ, ಶ್ರೀಮತಿ ಕವಿತಾ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಯಾರ್ಯಾರ ಹೆಸರನ್ನು ಹೇಳಿದ್ದಾರೆ? ಒಂದು ಪದ್ಮನಾಭ, ಎರಡನೇದು ಪರಶುರಾಮ, ಮೂರನೇದು ಸುಚಿ ಸ್ಮಿತಾ. ಯಾರವರು? ಡೆತ್ ನೋಟಲ್ಲಿ ಬರ್ದಿರೋದು ಯಾರ ಹೆಸರು? ಮಿನಿಸ್ಟರ್ ಹೆಸರು ಬರ್ದಿದ್ದಾರ? ಬರ್ದಿಲ್ಲ. ಯಾರ್ ಜವಾಬ್ದಾರರು ನನ್ನ ಸಾವಿಗೆ ಅಂತ ಬರ್ದಿದ್ದಾರೆ.
ನಾನು ಓದ್ಬಿಡ್ಲ ಇನ್ನೊಂದ್ಸಾರಿ, ಅವ್ರು ಓದಿದ್ದಾರೆ ಅಂತ ನಾವು ಓದ್ತಾ ಇಲ್ಲ, ಓದೇ ಬಿಡ್ತೀನಿ ನಾನು, ಯಾಕಂದ್ರೆ ಟೈಮ್ ಆಗ್ಬಿಡ್ತದೆ ಅಂತ ಓದಕ್ ಹೋಗಿರ್ಲಿಲ್ಲ ನಾನು. ಚಂದ್ರಶೇಖರ್ ಪಿ ಆದ ನಾನು ಈ ದಿನ, ಅದು ಡೆತ್ ನೋಟ್, ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ. ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ. ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ. ಜೆ ಜಿ ಪದ್ಮನಾಭ ವ್ಯವಸ್ಥಾಪಕ ನಿರ್ದೇಶಕರು, ಅವರು ಕರ್ನಾಟಕ ಮಹರ್ಷಿ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ. ಪರಶುರಾಮ ದುರ್ಗಣ್ಣವರ ಲೆಕ್ಕಾಧಿಕಾರಿಗಳು. ಶ್ರೀಮತಿ ಸುಚಿಸ್ಮಿತಾ ರವುಲ್ ಮುಖ್ಯ ವ್ಯವಸ್ಥಾಪಕರು. ಇದು ಡೆತ್ ನೋಟ್. ಅವರು ಅಶೋಕ್ ಅವರು ಹೇಳಿದ್ರು, ಸಾಯಕ್ಕೆ ಮುಂಚಿತವಾಗಿ ಯಾರು ಅಸತ್ಯ ಹೇಳಲ್ಲ, ಸತ್ಯನೇ ಹೇಳ್ತಾರೆ ಅವರು ಯಾವಾಗಲೂ. ಅದಕ್ಕೋಸ್ಕರ ಡೆತ್ ನೋಟು it is ಸತ್ಯ ಅಂತ ತಿಳ್ಕೋಬೇಕು ನಾವು ಅಂತ ಹೇಳಿದ್ರು. ಅವರೇ ಹೇಳಿದ್ದು, ನಾನು ಹೇಳಲಿಲ್ಲ. ಆಮೇಲೆ ಇತ್ತೀಚೆಗೆ ಮಾರ್ಚ್ 24ರ ಮಾಹಿಯಲ್ಲಿ ಓದೇ ಬಿಡ್ಲ, ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚನೆ. ಸುರೇಶ್ ಗೌಡ ಕೂತ್ಕೊಳ್ಳಿ.
ನೀವು ಇದೇ ಗೊತ್ತಾಗ ನಿಮ್ಮ ಭಾಷಣ ಏನಿದೆ ಅಂತ ಗೊತ್ತಾಗುತ್ತೆ ಬಿಡಿ ಸರ್.
ಸೂಚನೆ ಅದನ್ನ ಯಾಕೆ ಸೇರಿಸಲಿಲ್ಲ?
I am not yielding.
FIR ನಲ್ಲಿ ಮಂತ್ರಿ ಹೆಂಗೆ ಕೈ ಬಿಟ್ರು? ಎರಡೆರಡು sorry, ಮೂರ್ ಮೂರ್ ಸಾರಿ ಸ್ಟೇಟ್ಮೆಂಟ್ ಮಾಡಿ ಉದ್ದೇಶಪೂರ್ವಕವಾಗಿ.
I am not yielding.